Bigg Boss season 11 Kannada ಎಲ್ಲರೂ ಕೂಡ ತುಂಬಾ ವೆಯ್ಟ್ ಮಾಡ್ತಾ ಇದ್ವಿ. ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸಿತ್ತು ಈ ಸೀಸನ್ ಅಂತಲೇ ಹೇಳ್ಬೋದು. ತುಂಬಾ ಗಾಸಿಪ್ಗಳು ಉಟ್ಕೊಂಡಿತ್ತು. ಈ ಸೀಸನ್ ಶುರು ಆಗೋದಕ್ಕಿಂತ ಮುಂಚೆನೇ ತುಂಬ ಗಾಸಿಪ್ಸ್ ಇತ್ತು. ಏನಂತ ಹೇಳಿದ್ರೆ, ಸುದೀಪ್ ಸರ್ ಹೋಸ್ಟ್ ಮಾಡ್ತಾ ಇಲ್ಲ. 10 ವರ್ಷಗಳ ಕಾಲ ಸುದೀಪ್ ಸರ್ ಹೋಸ್ಟನ್ನು ಮಾಡಿದ್ದಾರೆ ಬಿಗ್ ಬಾಸ್ಗೆ. ಆದರೆ ಸೀಸನ್ 11ಕ್ಕೆ ಹೋಸ್ಟ್ ಮಾಡೋರು ಬದಲಾಗ್ತಾರೆ ಅಂತ ತುಂಬ ಗಾಸಿಪ್ಗಳು ಹರಿದಾಡ್ತಾ ಇತ್ತು. ಬಿಗ್ ಬಾಸ್ ಟೀಮ್ ಅವರು ಕೂಡ ಇದೇ ಗಾಸಿಪ್ ಇಟ್ಕೊಂಡು ತುಂಬಾ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡ್ತಾರೆ. ಏನಂತ ಹೇಳಿದ್ರೆ, ಒಂದು ಲೋಗೋನೋ ಬಿಡ್ತಾರೆ ಬಿಗ್ ಬಾಸ್ 11. ಸೊ ಈ ಲೋಗೋಲಿ ಸುದೀಪ್ ಸರ್ ಅವರ ಹೆಸರು ಟ್ಯಾಗ್ನ ತೆಗ್ದಾಕ್ತಾರೆ, ಹ್ಯಾಶ್ ಟ್ಯಾಗ್ನ ತೆಗ್ದಾಕ್ತಾರೆ. ಇದರಿಂದ ಜನಗಳಿಗೆ ಇನ್ನೂ ಕ್ಯೂರಿಯಾಸಿಟಿ ಬರಲಿ, ಸುದೀಪ್ ಸರ್ ಹೋಸ್ಟ್ ಮಾಡ್ತಿಲ್ಲ ಅಂದರೆ ಅವರ ಹ್ಯಾಶ್ ಟ್ಯಾಗ್ ತೆಗ್ದಿರೋದ್ರಿಂದ ಸುದೀಪ್ ಸರ್ ಹೋಸ್ಟ್ ಮಾಡ್ತಿಲ್ಲ ಅಂತ ಅವ್ರಿಗೆ ಇನ್ನೂ ಕ್ಯೂರಿಯಾಸಿಟಿ ಬರಲಿ, ಯಾರು ಹೋಸ್ಟ್ ಮಾಡ್ತಿದ್ದಾರೆ ಅಂತ ಬರಲಿ ಅಂತ ಹೇಳಿಬಿಟ್ಟು ಈ ರೀತಿ ಮಾಡ್ತಾರೆ. ಅದಾದ ನಂತರ ಇನ್ನೂ ಕೂಡ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ ಸುದೀಪ್ ಸರ್ ಹ್ಯಾಶ್ ಟ್ಯಾಗ್ನ ತೆಗೆದ ಮೇಲೆ. ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ವಿ. ಫೈನಲಿ ಒಂದು ಪ್ರೋಮೋನ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಗೊತ್ತಾಗುತ್ತೆ ಹೋಸ್ಟ್ ಯಾರು ಮಾಡ್ತಾಯಿದ್ರು ಅಂತ. ಪ್ರೋಮೋ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದೆ. ಯಾರು ಹೋಸ್ಟ್ ಮಾಡ್ತಾರೆ ಅಂತ ತಿಳ್ಕೊಬೇಕು ಅಂದರೆ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೋಮೋದಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಸೇಡಿಗೆ ಸೇಡು, ಆಟಕ್ಕೆ ಆಟ, ಪ್ರತಿ ವರ್ಷ ಯುದ್ಧ ಮಾಡೋರು ಬದಲಾಗ್ಬೋದು ಅಂತ ಹೇಳಿದರೆ ಪ್ರತಿ ವರ್ಷ ಸ್ಪರ್ಧಿಗಳು ಬದಲಾಗ್ತಾರೆ. ಆಟಕ್ಕೆ ಆಟ ಇರುತ್ತೆ, ಸೇಡಿಗೆ ಸೇಡಿರುತ್ತೆ, ಯುದ್ಧ ಮಾಡೋರು ಮಾತ್ರ ಬದಲಾಗ್ತಾರೆ, ಅಂದರೆ ಸ್ಪರ್ಧಿಗಳು ಬದಲಾಗ್ತಾರೆ. ಆದರೆ ಎಲ್ಲನೂ ನಿಯಂತ್ರಿಸುವ ಸೂತ್ರಧಾರ ಅಂತ ಕೊಟ್ಟಿದ್ದಾರೆ. ಅಂದರೆ ಎಲ್ಲನೂ ನಿಯಂತ್ರಿಸುವ ಸೂತ್ರಧಾರ ಅಂದರೆ ಸುದೀಪ್ ಸರ್ ಅವರು ಯಾವುದೇ ಕಾರಣಕ್ಕೂ ಬದಲಾಗಲ್ಲ ಅಂತ ಪ್ರೋಮೋದಲ್ಲಿ ನಮಗೆ ತಿಳಿಸಿದ್ದಾರೆ. ಹಾಗೆ ಸುದೀಪ್ ಸರ್ ಈ ಪ್ರೋಮೋದಲ್ಲಿ 10 ವರ್ಷದಿಂದ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ ಅಂತ ಹೇಳಿದ್ದಾರೆ. ಇದು ಹೊಸ ಅಧ್ಯಾಯ ಅಂತಲೂ ಕೂಡ ಹೇಳಿದ್ದಾರೆ. ಸೊ ಕಾದು ನೋಡಬೇಕಾಗಿದೆ ಯಾವ ಥರ ಬರುತ್ತೆ ಈ ಬಿಗ್ ಬಾಸ್, ಯಾವ ಥೀಮ್ ಇಟ್ಕೊಂಡು ಬರ್ತಾ ಇದ್ದಾರೆ, ಏನಿರುತ್ತೆ ಕಂಟೆಂಟ್, ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಯಾವ ಥರ ಇರ್ತಾರೆ ಸ್ಪರ್ಧಿಗಳು ಅಂತ ನಾವು ವೆಯ್ಟ್ ಮಾಡಿ ನೋಡಬೇಕಾಗುತ್ತೆ. ಒಟ್ಟಿನಲ್ಲಿ ಫುಲ್ ಎಂಟರ್ಟೈನ್ಮೆಂಟ್ ಆಗಿ ಇದ್ದರೆ ಸಾಕು ಅಂತ ಅನಿಸುತ್ತೆ. ಲಾಸ್ಟ್ ಸೀಸನ್ ಥರ ಅಂತೂ ಬೇಡ. ಸ್ಪರ್ಧಿಗಳಿಗೆ ತುಂಬಾ ಅಂದರೆ ಅವ್ರ ಲೈಫ್ಗೆ ಸ್ಪಾಯ್ಲ್ ಆಗೋಂತಹ ಟಾಸ್ಕ್ಗಳಾಗಿರ್ಬೋದು ಅಥವಾ ಸ್ವಲ್ಪ ಸ್ಟ್ರಿಕ್ಟಾಗಿ ಇರಬೇಕು ಅಂತ ಅನಿಸುತ್ತೆ ಈ ಸಲ ಬಿಗ್ ಬಾಸ್. ಸ್ಟ್ರಿಕ್ಟ್ ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಲಾಸ್ಟ್ ಸೀಸನಲ್ಲಿ ನಾವೆಲ್ಲ ನೋಡಿರೋ ಹಾಗೆ ಕಣ್ಣಿಗೆ ಸೋಪಿನ ಪುಡಿ ಹೋಗೋವರೆಗೂ ಕೂಡ ಯಾವುದೇ ತರಹ ಅವರು ಆ್ಯಕ್ಷನ್ ತಗೊಳ್ಳಿಲ್ಲ. ತುಂಬ ಅವ್ರಿಗೆ ಏಟಾದಮೇಲೆ ನಂತರ ಅವರು ಇದು ಮಾಡಿದ್ದು. ಹಾಗಾಗಿ ಆ ಥರ ವಿಷಯ ಅಲ್ಲಿವರೆಗೂ ಹೋಗೋ ಥರ ಬಿಡಬಾರ್ದು. ಹಾಸ್ಪಿಟಲ್ಗೆ ಯಾವುದೇ ಸ್ಪರ್ಧಿಗಳು ಹೋಗೋ ರೀತಿ ಬಿಡಬಾರ್ದು. ಸೊ ಅಲ್ಲಿ ಒಂದು ಸ್ವಲ್ಪ ಸ್ಟ್ರಿಕ್ಟ್ ಮಾಡಬೇಕು ಅಂತ ಅನಿಸುತ್ತೆ. ಹಾಗೆಯೇ ಸುದೀಪ್ ಸರ್ಗೆ ಅವ್ರಿಗೆ ಏನು ಅನಿಸುತ್ತೆ ಅದನ್ನು ಅವರು ಹೇಳೋದಕ್ಕೆ ಬಿಡಬೇಕು. ತುಂಬ ಕಂಟ್ರೋಲ್ ಮಾಡಬಾರ್ದು ಅವರ ಮಾತಲ್ಲಿ. ಸ್ಪರ್ಧಿಗಳಿಗೆ ಏನು ಅನಿಸುತ್ತೆ ಸುದೀಪ್ ಸರ್ ಅದನ್ನು ತಿಳಿಸಿದ್ರೆ ಎಲ್ಲರಿಗೂ ಕೂಡ ನ್ಯಾಯ ಸಿಗುತ್ತೆ. ಇಲ್ಲ ಅಂತಂದರೆ ಬಿಗ್ ಬಾಸ್ ಟೀಮ್ ಅವರು ಸುದೀಪ್ ಸರ್ ಈ ಥರನೇ ಮಾತಾಡಬೇಕು, ಆ ಥರನೇ ಮಾತಾಡಬೇಕು ಅಂತ ಕಂಟ್ರೋಲ್ ಮಾಡಿದ್ರೆ ಒಬ್ಬರಿಗೆ ಸುಣ್ಣ ಒಬ್ಬರಿಗೆ ಬೆಣ್ಣೆ ಆ ಥರ ಮಾಡಿದಾಗೆ ಆಗುತ್ತೆ. ಹಾಗಾಗಿ ಸುದೀಪ್ ಸರ್ಗೆ ಫುಲ್ ಅಥಾರಿಟಿನ ಕೊಟ್ಟರೆ ಅವರು ಚೆನ್ನಾಗಿ ನೆಡ್ಸ್ಕೊಂಡು ಹೋಗುತ್ತೆ ಈ ಸೀಸನ್ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಬಿಗ್ ಬಾಸ್ ಅವರು ಒಂದು ಪ್ರೋಮೋನ ಬಿಟ್ಟಿದ್ರು, ಅದರಲ್ಲಿ ಕೆಳಗಡೆ ಕ್ಯಾಪ್ಷನಲ್ಲಿ ಹೇಳಿದ್ದಾರೆ ಬದಲಾವಣೆ ಜಗದ ನಿಯಮ, ಅದಕ್ಕೆ ಬಿಗ್ ಬಾಸ್ ಕೂಡ ಹೇಳೋದು ಹೌದು ಸ್ವಾಮಿ, ಆದರೆ ಇವರ ವಿಚಾರದಲ್ಲಿ ಬದಲಾವಣೆ ನೋ ವೇ, ಚಾನ್ಸೇ ಇಲ್ಲ. ಅಂದರೆ ಇದರ ಅರ್ಥ ಸುದೀಪ್ ಸರ್ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ಬಿಗ್ ಬಾಸಲ್ಲಿ ಹೋಸ್ಟ್ ಅಂತ ಮಾಡಿದ್ರೆ ಅದು ಸುದೀಪ್ ಸರೇ ಅಂತ ನಮಗೆ ಇಲ್ಲಿ ತಿಳಿಸಿದ್ದಾರೆ. ಸೊ ಫೈನಲಿ ಹೋಸ್ಟ್ ಮಾಡ್ತಾ ಇರೋದು ಸುದೀಪ್ ಸರ್ ಅಂತ ಗೊತ್ತಾಯಿತು. ಅವ್ರ ಫ್ಯಾನ್ಸ್ ಎಲ್ಲ ಫುಲ್ ಸಿಕ್ಕಾಪಟ್ಟೆ ಖುಷಿ ಪಟ್ಟಿರ್ತಾರೆ. ನನಗೂ ಕೂಡ ತುಂಬಾ ಖುಷಿಯಾಗಿದೆ, ನಿಮಗೂ ಖುಷಿಯಾಗಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ ಬಿಗ್ ಬಾಸ್ ಯಾವಾಗ ಬರುತ್ತೆ ಅಂತ. ಸೊ ಬಿಗ್ ಬಾಸ್ ಸೆಪ್ಟೆಂಬರ್ 29ಕ್ಕೆ ಗ್ರ್ಯಾಂಡ್ ಓಪನಿಂಗ್ ಇದೆ. ಸೊ ನಾನಂತೂ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ ಯಾವ್ಯಾವ ಸ್ಪರ್ಧೆಗಳು ಬರ್ಬೋದು ಅಂತ. ನೀವು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಲ್ವಾ? ಸೊ ಬಿಗ್ ಬಾಸ್ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಬರೋಂತಹ ಬಿಗ್ ಬಾಸ್ ಎಲ್ಲ ಅಪ್ಡೇಟ್ಸ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you.